ನಮಸ್ಕಾರ. ನಾವು ಈ ದಿನ ಹರಪನಹಳ್ಳಿ ತಾಲೂಕಿನ ಚಿರಸ್ಥಳಿ ಪಂಚಾಯಿತಿಯಲ್ಲಿರ್ತಕ್ಕಂಥ ಚಿರಸ್ಥಳಿ ದೇವಸ್ಥಾನ, ಏನಿದು ಶಂಕರಲಿಂಗ ಸ್ವಾಮಿ ದೇವಸ್ಥಾನ ಅಂತ ಹೇಳ್ತಾರೆ. ಊರಿಂದ ಒಂದು ಅರ್ಧ ಒಂದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ತೋಟದಲ್ಲಿರ್ತಕ್ಕಂಥ ದೇವಸ್ಥಾನ ಇದು. ಈ ದೇವಸ್ಥಾನದ ಆ, ಅಲ್ಲಿ ಏನು ಲಿಂಗು ಇದೆ, ಅದ್ರ ಎದುರುಗಡೆ ಬಸವಣ್ಣ ಇದೆ. ಹಳೆಯ ದೇವಸ್ಥಾನ ಈಗೆಲ್ಲ ಮಾಡರ್ನ್ ಆಗಿರ್ತಕ್ಕಂಥದ್ದು ಬದಲಾವಣೆಯನ್ನು ಹೊಂದಿದೆ. ಇದರದ ಅವಶೇಷಗಳು ಏನಿದೆ ಹೊರಗಡೆ ಎಲ್ಲ ಬಿದ್ದಿದ್ದಾವೆ. ನಾವು ಮತ್ತೆ ನಿಮಗೆಲ್ಲ ಅದನ್ನ ತೋರಿಸ್ತೀವಿ. ಇಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆಯ ಶಾಸನಗಳ ಸಂಪುಟದಲ್ಲಿ ಮೂರು ಶಾಸನಗಳನ್ನು ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಎರಡು ಶಾಸನಗಳು ಮತ್ತು ಒಂದು ವೀರಗಲ್ಲು ಶಾಸನ. ವೀರಗಲ್ಲು ಶಾಸನ ಅಂತೂ ಅದ್ಭುತವಾಗಿದೆ. ಅದು ಒಂದು ರಾಷ್ಟ್ರಕೂಟರ ಶಾಸನ ಅಂತ ಕೂಡ ಹೇಳ್ಬೋದು. ಅದಕ್ಕಿಂತ ಮುಂಚೆ ನಮ್ಮಲ್ಲಿ ನನಗೆ ಬಲಭಾಗದಲ್ಲಿರ್ತಕ್ಕಂಥ ಶಾಸನ ಮೂವತ್ತು ಸಾಲಿನ ಶಾಸನ. ಈ ಶಾಸನ ಕ್ರಿಸ್ತಶಕ ಹನ್ನೊಂದು ಒಂದು ಸಾವಿರದ ಐವತ್ತರಲ್ಲಿ ಆಗಿರ್ತಕ್ಕಂಥದ್ದು. ಚಾಲುಕ್ಯರ ತ್ರೈಲೋಕ ಮಲ್ಲದೇವನ ಕಾಲದಲ್ಲಿ ಇದು ಅವರ ಸಾಮಂತ ಆಗಿರ್ತಕ್ಕಂಥ ಪಲ್ಲವ ನರಸಿಂಹ ದೇವನು ಕೋಗಳಿ ಐನೂರು, ಕದಂಬೆಳಿಗೆ ಸಾವಿರ, ಬಲ್ಕುಂದೆ ಮುನ್ನೂರು, ಸಿಂಧವಾಡಿ ಸಾವಿರವನ್ನು ಆಳ್ತಿದ್ದ ಅಂತ ಹೇಳ್ತದೆ ಈ ಶಾಸನದಲ್ಲಿ. ಅವರು ನಮ್ಮ ಕ ಕಲ್ಯಾಣಿ ಚಾಲುಕ್ಯರು ಈ ಭಾಗದಲ್ಲಿ ಏನು ನಾವು ತುಂಗಭದ್ರಾ ನದಿಯಿಂದ ಈ ಕಡೆ ಏನು ಮಾಡ್ತೀವಿ, ಆ ಕಡೆ ತುಂಗಭದ್ರದ ದಡದ ಆ ಕಡೆ, ತುಂಗಭದ್ರಾ ದಡದ ಈ ಕಡೆ ಹರಪನಹಳ್ಳಿ, ಹಡಗಲಿ, ಮತ್ತು ಹಗರಿಬೊಮ್ಮನಹಳ್ಳಿ, ಕೊಟ್ಟೂರು ಎಲ್ಲ ಭಾಗದಲ್ಲೂ ನಮಗೆ ಕಲ್ಯಾಣಿ ಚಾಲುಕ್ಯರ ಅವಶೇಷಗಳು ಜಾಸ್ತಿ ಕಾಣಿಸ್ತವೆ. ಹಾಗಾಗಿ ಈ ಶಾಸನ ಸಾವಿರದ ಐವತ್ತನೇ ಇಸ್ವಿದು. ಇದು ತ್ರೈಲೋಕ ಮಲ್ಲನ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಅವನ ಸಾಮಂತ ನರಸಿಂಹದೇವನ ಇಲ್ಲಿ ಆಳ್ತಿದ್ದಾಗ ಇಲ್ಲಿ ಭೂತಬ್ಬರಸಿಯರ ಕೊಕ್ಕರಸನು ಮತ್ತು ಊರೊಡೆಯ ಪುಟ್ಟಿ ಅಣ್ಣ ಅವರೆಲ್ಲ ಸೇರಿಕೊಂಡು ಸಿರಿವೆಡೆ, ನಾವೇನೋ ಚಿರಸ್ಥಳಿ ಅಂತ ಕರಿತೀವಿ, ಅದ್ರ ಪೂರ್ವದ ಹೆಸರು ಸಿರಿವೆಡೆ ಮೂಲಸ್ಥಾನದ ಸಿರಿವೆಡೆ ಮೂಲಸ್ಥಾನದ ಶಂಕರ ದೇವರ ಸೇವೆಗಾಗಿ ತಪೋನಿಧಿ ಪಂಡಿತರ ಶಿಷ್ಯನಾದ ವಿದ್ಯಾನಿಧಿ ಪಂಡಿತರ ಪಾದ ತೊಳೆದು ಗಾಣವನ್ನು, ಅಡಿಕೆ ಮರಗಳನ್ನು, ಹೂವಿನ ತೋಟವನ್ನು ದಾನ ಬಿಟ್ಟಿರುತ್ತಾನೆ. ಆಗಿನ ಕಾಲದಲ್ಲೆಲ್ಲ ದೇವಸ್ಥಾನಗಳಿಗೆ ಅಂಗಭೋಗ, ರಂಗಭೋಗ, ದೀಪಕ್ಕೆ ಸೇವೆ, ನೈವೇದ್ಯಕ್ಕೆ, ಓದೋರು ಯಾರು ಇದ್ರೆ ಅವ್ರಿಗೆ ಸಂಬಂಧಪಟ್ಟಂಗೆ ದಾನವನ್ನು ನೀಡ್ತಕ್ಕಂಥದ್ದು ಪದ್ಧತಿ ಇತ್ತು. ಹಾಗಾಗಿ ಇಲ್ಲಿರ್ತಕ್ಕಂಥ ಇವರು ತೇಜೋ ನಿಧಿ ಪಂಡಿತರ ಶಿಷ್ಯನಾದ ವಿದ್ಯಾನಿಧಿ ಪಂಡಿತನ ಪಾದವನ್ನು ತೊಳೆದು ಈ ದಾನವನ್ನು ನೀಡ್ತಕ್ಕಂಥದ್ದು. ಅಂದರೆ ಈ ಸುತ್ತಮುತ್ತ ಪರಿಸರದಲ್ಲಿ ನಮಗೆ ಅಡಿಕೆ ತೋಟಗಳಿದ್ವು, ಮತ್ತು ಇಲ್ಲಿ ಎಣ್ಣೆಯನ್ನು ಗಾಣದಲ್ಲಿ ತೆಗಿತಾ ಇದ್ರು, ಈ ಮತ್ತೆ ಹೂ ತೋಟಗಳಿದ್ವು, ಹೂ ದೇವರಿಗೆ ಅಲಂಕಾರ ಮಾಡೋಕ್ಕೆ ಅನ್ನೋದೆಲ್ಲ ಈ ಶಾಸನದ ಮೂಲಕ ಗೊತ್ತಾಗುತ್ತೆ. ಹಾಗೇನೆ ಅದರಲ್ಲಿ ನಮ್ಮ ಊರಿನ ಹೆಸರು ಕೂಡ ಹೇಳ್ತಾರೆ, ಸಿರಿವೇಡೆ ಮೂಲಸ್ಥಾನದ ಶಂಕರಲಿಂಗ ದೇವಸ್ಥಾನ ಅಂತ ಹೇಳ್ತಾರೆ.
ದೇವಸ್ಥಾನ.
ಈ ಶಾಸನವನ್ನು ಬಿಟ್ಟರೆ ನಾನೀಗ ಹೇಳ್ದಲ್ಲ ಅದ್ಭುತವಾಗಿರ್ತಕ್ಕಂಥ ಒಂದು ಶಾಸನ ಇಲ್ಲಿದೆ ಅಂತೇಳಿ, ಅದು ವೀರಗಲ್ಲು ಶಾಸನ. ತುಂಬ ಅದ್ಭುತವಾಗಿರ್ತಕ್ಕಂಥ ಶಾಸನ ಇದು. ಕ್ರಿಸ್ತ ಶಕ ಒಂಬೈನೂರ ಮೂವತ್ತೊಂದು ಮೂವತ್ತೆರಡರ ಶಾಸನ. ಅಂದರೆ ನಮಗೆಲ್ಲ ಎಷ್ಟು ವರ್ಷ ಆಯ್ತು ಈಗ ಅಂದ್ರೆ ಒಂದು ಸಾವಿರದ ನೂರು ಇನ್ನೂರು ವರ್ಷದ ಒಂದು ಶಾಸನ ಇದು.
ತೊಂಬತ್ತು ವರ್ಷ.
ಇದು ಏನಂದರೆ ರಾಷ್ಟ್ರಕೂಟರ ದೊರೆ ಗೋವಿಂದ ಗೋವಿಂದರ ವಲ್ಲಭ, ಅಂದರೆ ಗೋವಿಂದ ನಾಲ್ಕು ರಾಷ್ಟ್ರಕೂಟರ ದೊರೆ, ಅವನ ಕಾಲದಲ್ಲಿ ಊರು ದಾಳಿಯಲ್ಲಿ ಊರಿನ ದಾಳಿಯಲ್ಲಿ ಸತ್ತಾಗ ಯಾರೋ ಒಬ್ರು ಸತ್ತೋಗ್ತಾರೆ.
ಒಳ್ಳೆ
ಆ ದೊರೆ ಅಲ್ಲಿ ಆಳ್ವಿಕೆ ಮಾಡ್ಬೇಕಾದ್ರೆ ಮಾಸೇಗೌಡ ಮಾಸೇವಾಡಿ ನೂರ ನಲ್ವತ್ತು, ಅಂದರೆ ನಮ್ಮದು ಮಾನ್ಯರ ಮಸಲವಾಡಿ ನೂರ ನಲ್ವತ್ತು ಅಂತ ಹೇಳ್ತಕ್ಕಂಥದ್ದು. ಮತ್ತು ಕೋಗಳಿ ನಾಡನ್ನು, ಕೋಗಳಿ ಎಲ್ಲರಿಗೂ ಗೊತ್ತಿರೋ ಥರ ಐನೂರು, ಕೋಗಳಿ
ಹಾಗೆ.
ಐನೂರು.
ಐನೂರು, ಏನು ನಮ್ಮ ನೊಳಂಬ ಮೂವತ್ತೆರಡು ಸಾವಿರ ಪ್ರದೇಶದಲ್ಲಿ ಒಳಗಾಗಿರ್ತಕ್ಕಂಥ ಕೋಗಳಿ ಐನೂರು, ಬಿಕ್ಕಿಕಟ್ಟಿ ಹನ್ನೆರಡು, ಮಾಸಲವಾಡ ನೂರ ನಲವತ್ತು, ಹೀಗೆ ಬೇರೆ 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 ಬರ್ತವೆ ಪ್ರದೇಶಗಳು ಬರ್ತವೆ. ಅಂದರೆ ಅದು ಹಳ್ಳಿಗಳ ಸಂಖ್ಯೆ ಇರಬೇಕು, ಒಂದು ಪ್ರದೇಶದಲ್ಲಿ ಇಷ್ಟು ಹಳ್ಳಿಗಳಿದ್ವು ಅನ್ನೋದನ್ನ ಆ ಥರ ಸಂಕೇತದಲ್ಲಿ ಹೇಳ್ತಿದ್ರು ಅನ್ಸುತ್ತೆ.
ಹಾಂ, ಕೋರ್ಸ್.
ಆ ರೀತಿಯ ಮಾಸೇವಾಡ ನೂರ ನಲವತ್ತು ಮತ್ತು ಕೋಗಳಿ ನಾಡನ್ನು ಆಳುತ್ತಿದ್ದ ಅಯ್ಯಪ್ಪಯ್ಯ ಎಂಬುವನು ಸತ್ತವನ ಕುಟುಂಬಕ್ಕೆ ಗದ್ದೆ ಮತ್ತು ಹೊಲವನ್ನು ನೀಡುತ್ತಾನೆ. ಇಲ್ಲಿ ಯಾರು ಸತ್ತಿದ್ರು ವೀರ ಯುದ್ಧದಲ್ಲಿ ಹೋರಾಡಿ ಸತ್ತಿರ್ತಾನಲ್ಲ ಅವನಿಗೆ ಗದ್ದೆ ಮತ್ತೆ ಇದನ್ನ ಅವ್ರ ಮನೆಗೆ ನಾವೀಗೆಲ್ಲ ಕೊಡ್ತೀವಲ್ಲ, ಯಾರಾದ್ರೂ ಇದಾದ್ರೆ ವೀರ ಸತ್ತೋದ್ರೆ ಅವ್ರಿಗೆ ವೀರಚಕ್ರ ಪ್ರಶಸ್ತಿಯನ್ನು ಕೊಡ್ತೀವಿ, ಪರಿಹಾರ ಕೊಡ್ತೀವಿ, ಹತ್ತು ಲಕ್ಷ ಐದು ಲಕ್ಷ ಅಂತ ಕೊಡ್ತೀವಲ್ಲ, ಆ ರೀತಿಯಲ್ಲಿ ಗದ್ದೆ ಮತ್ತು ಹೊಲವನ್ನು ನೀಡುತ್ತಾನೆ ಅಂತ ಇದೆ.
ನಾನು ಪರಿಹಾರ. ಹ್ಞೂ.
ಅದರಲ್ಲಿ ಅವರು ವೀರನ ಹೆಸರು ಪಡಿಗ ನೊಂಬ ಅಂತೇಳಿ. ನೊಂಬ ಎಂಬ ವೀರನು ರಾಷ್ಟ್ರಕೂಟರ ದೊರೆ ಗೋವಿಂದ ಗೋವಿಂದರ ವಲ್ಲಭನ ಕಾಲದಲ್ಲಿ ಊರ ದಾಳಿಯಲ್ಲಿ ಸತ್ತಾಗ, ನಾವು ಆ ಚಿತ್ರನ ನೋಡಿದ್ರು ಕೂಡ ಊರ ದಾಳಿ ಯಾವ ದಾಳಿ ಆಗಿತ್ತು ಅಂತನೂ ಒಂದೊಂದ್ಸತಿ ಗೊತ್ತಾಗುತ್ತೆ.
ಸಿಗ್ತದೆ.
ಒಂದೊಂದ್ಸತಿ ಕುರಿಗಳನ್ನ ಎತ್ಕೊಂಡು ಹೋಗ್ತಿರ್ತಾರೆ, ಆವಾಗ ಇದು ಕುರಿಗಳನ್ನ ರಕ್ಷಣೆ ಅಥವಾ ಗೋ ರಕ್ಷಣೆ ಮಾಡಿದ್ದಕ್ಕೂ ವೀರಗಲ್ಗಳಿದ್ದಾವೆ.
ಹಾಂ.
ಹೆಣ್ಮಕ್ಳನ್ನ ಎತ್ಕೊಂಡು ಹೋಗ್ತಾ ಇದ್ರೆ ಅದಕ್ಕೆ ಹೋರಾಟ ಮಾಡಿದವರು ಇದಾವೆ.
ಹ್ಞೂ.
ಒಂದೊಂದ್ಸತಿ ಹುಲಿ ದಾಳಿ ಮಾಡಿರ್ತತಿ, ನಾಯಿ ಸತ್ತೋಗಿರ್ತತಿ, ಆ ನಾಯಿಗೂ ವೀರಗಲ್ಲು ಸಿಗ್ತಾರೆ. ಈ ರೀತಿ ಬೇರೆ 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 ವೀರಗಲ್ಲುಗಳು ಸಿಗ್ತವೆ.
ಹ್ಞೂ.
ಆದ್ರೆ ಇದು ರಾಷ್ಟ್ರಕೂಟರ ಅದ್ಭುತವಾಗಿರ್ತಕ್ಕಂಥ ವೀರಗಲ್ಲು ಇಲ್ಲಿದೆ, ಖುಷಿ ಆಯ್ತು ನೋಡಿ. ಹಾಗೇನೆ ಇಲ್ಲೇನೆ ಹೊರಗಡೆ ಇನ್ನೊಂದು ಶಾಸನ ಇದೆ. ಇದು ಇಮ್ಮಡಿ ನೊಳಂಬನು ಕೋಗಳಿ ಮತ್ತು ಕದಂಬಳಿಗೆ ನಾಡನ್ನು ಆಳುತ್ತಿದ್ದಾಗ ದುಗ್ಗತ್ತಿ ಪಂಡಿತರ ಶಿಷ್ಯನಾದ ಮಲ್ಲಿಕಯ್ಯನು ಅದಿತಿ, ಮಾತೃಕೆ, ವಿನಾಯಕ ಮುಂತಾದ ಪ್ರತಿಮೆಗಳನ್ನು ಮಾಡಿಸಿದ ಉಲ್ಲೇಖವಿದೆ. ಹಾಗೆಯೇ ಸಿರಿಪುಟ್ಟಿ ಗಂಗಯ್ಯ, ಇವನ ಮಗ ನಾಗಯ್ಯ ಮತ್ತು ಸಿರಿವಾಡಿಹಳ್ಳಿಯ ಪುಟ್ಟಯ್ಯಣ್ಣನನ್ನು ಹೆಸರಿಸಿದೆ. ಇದು ಸಿರಿವಾಡಿಯಲ್ಲಿರ್ತಕ್ಕಂಥ ಪುಟ್ಟಯ್ಯನ. ಅದು ಇಲ್ಲಿ ಸುತ್ತಮುತ್ತ ಗಣೇಶನ ಮತ್ತೆ ಸೂರ್ಯನನ್ನ, ಮಾತೃಕೆಯನ್ನ ಈಗೆಲ್ಲ ಹಾಳಾದಂಗೆ ಇದೆ.
ಹೌದು. ಅದು ಆ್ಯಕ್ಚುಲಿ ದುಗ್ ದುರ್ಗಾವತಿ ಹೆಸರು ಬಂತಲ್ರಿ, ದುರ್ಗಾವತಿ ಚಿರಸ್ಥಳಿಗೆ ಅವಿನಾಭಾವ ಸಂಬಂಧ ಇತ್ತು ಹಿಂದೆ.
ಯಾಕಂದ್ರೆ ಸಪ್ತ ಮಾತೃಕೆಯರು ಇದ್ದಿರ್ಬೇಕು. ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅದು ಶ್ರೀಶೈಲ ಶಾಖಾ ಮಠ, ಅದು ದುರ್ಗಾವತಿ ದುರ್ಗಾವತಿ ಇರೋದು ಅಲ್ಲ, ಅಲ್ಲಿಂದ ಲಿಂಕ್ ಇತ್ತಂದ್ರೆ ರಾಜರಿಗೆ, ರಾಜರ ಕಾಲದ ಭೂಮಿ.
ನೀವು ಮಠದ ಹೇಳ್ತಾ ಇದ್ರಿ. ಹಾ ಹಾ ಇದು ನಾವು ಇದ್ರದ್ದು ಕಾಲ ಸ್ವಲ್ಪ ಕಾಲ ಇದ್ರಲ್ಲಿ ಇಲ್ಲ. ಇದು ಇಮ್ಮಡಿ ನೊಳಂಬನು ಅಂತ ಇದೆ. ಹಾಗೆ ನೊಳಂಬ ಇದು ಎಲ್ಲ ಅಂದರೆ ಆ ಟೈಮ್ಗೆ ಆಗುತ್ತೆ. ಈ ಮೂರು ಶಾಸನಗಳಿದ್ದಾವೆ. ಆದರೆ ನಾವಿಲ್ಲಿ ಬಂದು ಕ್ಷೇತ್ರ ಕಾರ್ಯ ಮಾಡಿದಾಗ ನಮಗೆ ಇನ್ನೊಂದು ಶಾಸನ ಸಿಕ್ತು, ಅದು ವೀರಗಲ್ಲು ಶಾಸನ. ಅದ್ರ ಬಗ್ಗೆನೂ ನಾವು ಮಾತಾಡೋಣಂತೆ. ಈಗ ನಾವು ಜನಗಳಿಗೆ ಪರಿಚಯ ಮಾಡಿಕೊಟ್ಟು ಈ ಒಂದ್ಸತಿ ಈಗ ಶಾಸನ ಮತ್ತು ವೀರಗಲ್ಲನ್ನ ಮತ್ತೆ ಗಮನಿಸೋಣ ಬನ್ನಿ. ಇದೊಂದು ಏನು ಚಿರಸ್ಥಳಿಯಲ್ಲಿ ಇರ್ತಕ್ಕಂಥ ರಾಮಲಿಂಗೇಶ್ವರ ದೇವಸ್ಥಾನದ ಒಳಗಿರ್ತಕ್ಕಂಥ ಒಂದು ಶಂಕರಲಿಂಗೇಶ್ವರ ದೇವಸ್ಥಾನದ ಒಂದು ವೀರಗಲ್ಲು.
ಶಂಕರ್ಲಿಂಗ ಶಂಕರಲಿಂಗೇಶ್ವರ ಶಂಕರ್ಲಿಂಗ
ಈ ವೀರಗಲ್ಲನ್ನ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಇದು ರಾಷ್ಟ್ರಕೂಟರ ಕಾಲದ್ದು ಅಂತ. ಕೆಳಗಡೆ ಯುದ್ಧ ಮಾಡಿರ್ತಕ್ಕಂಥ ಪ್ರಸಂಗ ಇದೆ. ಕುದುರೆಗಳು ಕೂಡ ನೀವು ನೋಡ್ಬೋದು. ಇದರಲ್ಲಿ ಸತ್ತಿರ್ತಕ್ಕಂಥವ್ರನ್ನ ಅಪ್ಸರೆಯರು ಎತ್ಕೊಂಡು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದು. ನೀವು ರಾಷ್ಟ್ರಕೂಟರ ಕಾಲದಲ್ಲಿ ನೋಡ್ಬೋದು. ಏನಂದ್ರೆ ಆ ವ್ಯಕ್ತಿನೇ ದೈವ ಆಗ್ತಕ್ಕಂಥದ್ದು. ಇಲ್ಲಿ ಕುತ್ಕೊಂಡಿರ್ತಕ್ಕಂಥ ವ್ಯಕ್ತಿನೇ ಅಂದ್ರೆ ವೀರನೇ ಇಲ್ಲಿ ದೈವ ಸ್ತಂಭ ಆಗ್ತಾನೆ ಅನ್ನೋ ಥರ ಒಬ್ಬ ಕೆತ್ತನೆ ಇರ್ತಕ್ಕಂಥದ್ದು. ಇದಿಷ್ಟು ಅದ್ಭುತವಾಗಿರ್ತಕ್ಕಂಥ ಕಲ್ಲನ್ನ ನಮ್ಮ ಗ್ರಾಮಸ್ಥರು ತುಂಬಾ ಸಂರಕ್ಷಣೆ ಮಾಡಿಟ್ಟಿದ್ದಾರೆ. ಇದು ಏನೋ ಹಾಳಾಗ್ಲಿಲ್ಲ ನೋಡ್ಕೊತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಇಲ್ಲಿ ಧನ್ಯವಾದಗಳನ್ನ ತಿಳಿಸ್ತೀನಿ.
ಕುರು ಕುರುಬೂರು ಬಣಕಾರ ಕುರುಬೂರು ಕುರುಬೂರು ಬಣಕಾರ ಕುಟುಂಬ ವರ್ಗದವರು
ಅದೇ ರೀತಿ ಹಳೆಯ ಕುರುಬರ ಬಣಕಾರ ಕುಟುಂಬ ವರ್ಗದವರು ಇದನ್ನೆಲ್ಲ ಸಂರಕ್ಷಣೆ ಮಾಡ್ತಾ ಇದ್ದಾರಂತೆ.
ಕುಟುಂಬ ವರ್ಗದವರು.
ಈ ಹೊಲನೂ ಅವ್ರಿಗೆ ಸಂಬಂಧಪಟ್ಟಿದ್ದ
ಹ್ಞೂ
ಹ್ಞೂ, ನಮ್ಮದು ಅರವತ್ತು ಎಕರೆ ಕತ್ರಿ.
ನಿಮ್ಮದೇ ಹೊಲ. ಎಷ್ಟು ಎಕರೆ ಇದೆ ಅಣ್ಣ? ಅರವತ್ತು ಎಕರೆ ಹೊಲ ಇರ್ತಕ್ಕಂಥದ್ದು. ಅದ್ರ ಮಧ್ಯದಲ್ಲಿ ದೇವಸ್ಥಾನ ಇದೆ, ಅದನ್ನ ಸಂರಕ್ಷಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೀಗೇನೆ ಸಂರಕ್ಷಣೆ ಮಾಡಿ ನಿಮ್ಮ ಹೊಲದಲ್ಲಿ ಏನಾದರೂ ಹಳೆ ಸಿಕ್ಕರೆ ಇದೇ ತರ ಸಂರಕ್ಷಣೆ ಮಾಡಿ ಅಂತ ಹೇಳಿ.
ಅದಾದ್ರೆ ಅದ್ರಲ್ಲಿ ಹಾಕಿಬಿಟ್ರೆ ಸಾಕು.
ಅರವತ್ತು ಎಕರೆ ಶ್ರೀಮಂತರಿದ್ರನ್ನ ಮಾಡ್ಬೋದು. ಶಾಸನ ಕೂಡ ಆಗ್ಲೇ ಪ್ರಕಟ ಆಗಿರ್ತಕ್ಕಂಥದ್ದು. ನೀವು ಬಳ್ಳಾರಿ ಜಿಲ್ಲೆಯ ಶಾಸನಗಳಲ್ಲಿ ಇದನ್ನ ನೋಡ್ಬೋದು. ಇದು ಕಲ್ಯಾಣಿ ಚಾಲುಕ್ಯರ ತ್ರೈಲೋಕ್ಯ ಮಲ್ಲನ ಕಾಲದ ಶಾಸನ ಇದು, ಸಾವಿರದ ಐವತ್ತರದ್ದು. ತುಂಬಾ ಅದ್ಭುತವಾಗಿ ಉಳಿಸ್ಕೊಂಡ್ ಬಂದಿದ್ದಾರೆ. ಹೀಗೇನೆ ಸಂರಕ್ಷಣೆ ಮಾಡ್ಕೊಂಡು ಬರ್ಬೇಕಂತೇಳಿ ಎಲ್ಲರಿಗೂ ಕೇಳ್ಕೊಳ್ತೀನಿ. ನೀವು ಇಲ್ಲಿ ನೋಡ್ಬೋದು ಶಾಸನದಲ್ಲಿ ಲಿಂಗ ಅಂದ್ರೆ ಶೈವ ಪರಂಪರೆಗೆ ಸಂಬಂಧಪಟ್ಟಿರ್ತಕ್ಕಂಥ ಇದು ಒಂದು ಇದು ಈ ಸೂರ್ಯ ಮತ್ತೆ ಚಂದ್ರ ಇರೋ ತನಕನೂ ಈ ಶಾಸನ ಶಾಶ್ವತವಾಗಿರ್ಬೇಕು ಅಂತ. ಇಲ್ಲೆಲ್ಲ ನೀವು ರಾಜರ ಬಗ್ಗೆ ಆಮೇಲೆ ಅವರ ಸಾಮಂತರ ಬಗ್ಗೆ ಒಂದು ಪ್ರಶಸ್ತಿ ವಾಕ್ಯಗಳಿದ್ದಾವೆ. ಇಲ್ಲಿ ಏನು ಭೂಮಿ ದಾನ ಮಾಡಿರೋದು ಅಂತ ಬರ್ತದೆ. ಕೆಳಗಡೆ ಈ ದೇವಸ್ಥಾನಕ್ಕೆ ಪೂಜೆಗೆ ಅದಕ್ಕೆಲ್ಲ ಸಂಬಂಧಪಟ್ಟಂಗೆ ತೋಟ, ಹೂವಿನ ತೋಟ ಮತ್ತೆ ಗಾಣವನ್ನ ಬಿಟ್ಟಿರೋ ಬಗ್ಗೆ ಇದರಲ್ಲಿ ಉಲ್ಲೇಖ ಇದೆ. ಒಂದು ಕೂಡ ಹತ್ತು ಸಾಲಿನ ಒಂದು ಶಾಸನ ಇದೆ. ಈ ಶಾಸನದಲ್ಲಿ ಕಾಲ ನಮಗೆ ಸಿಕ್ಕಿಲ್ಲ. ಇದರಲ್ಲಿ ಏನು ಹೇಳ್ತಾ ಇದೆ ಅಂದರೆ, ದುರ್ಗಾವತಿಯಲ್ಲಿರ್ತಕ್ಕಂಥ ಸ್ವಾಮೀಜಿಗಳ ಅವರ ಶಿಷ್ಯನಾಗಿರ್ತಕ್ಕಂಥ ಮಲ್ಲಯ್ಯ ಅನ್ನೋರು ಇಲ್ಲಿ ಬಂದು ದಾನ ಮಾಡಿದ್ರ ಬಗ್ಗೆ ಹೇಳ್ತಿದೆ.
ಪಂಡಿತ್
ಹಾಗೇನೆ ಈ ಊರಿನ ಹೆಸರನ್ನು ಕೂಡ ಇದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ರೀತಿಯ ಶಾಸನಗಳು ನಮ್ಮ ಹರಪನಹಳ್ಳಿಯಲ್ಲಿ ಎಲ್ಲ ಕಡೆನೂ ಸಿಗ್ತಾ ಇದೆ. ಅದರಲ್ಲಿ ಇದು ಒಂದು ಕೂಡ, ಇದು ಕೂಡ ಪ್ರಕಟ ಆಗಿದೆ. ಬಳ್ಳಾರಿ ಜಿಲ್ಲೆಯ ಶಾಸನಗಳಲ್ಲಿ ನೀವು ಹಾಗೆ ಇಲ್ಲಿ ನೋಡಿ, ನಾವೀಗ ಅಂತ ಅನ್ಕೊಂಡಿರೋದು ಇದು ಮಾತ್ರ. ಮತ್ತೆ ವಿದ್ವಾಂಸರು ಎಲ್ಲರಿಗೂ ತೋರಿಸ್ಬಿಟ್ಟು ಆ, ಮತ್ತೆ ಬೇರೆ ಕಡೆ ಎಲ್ಲಿ ದಾಖಲೆ ಆಗಿಲ್ಲ ಅಂದ್ರೆ ಇದು ಅಪ್ರಕಟಿತ ಶಾಸನ. ಈ ದೇವಸ್ಥಾನದಲ್ಲಿ ಮೂರು ಅಪ್ರಕಟಿತ ಶಾಸನಗಳು, ಒಂದು ಅಲ್ಲ ಮೂರು ಶಾ ಪ್ರಕಟಿತ ಶಾಸನಗಳು, ಮತ್ತೆ ಇದೊಂದು ಅಪ್ರಕಟಿತ ವೀರಗಲ್ಲು ಶಾಸನ. ಹಾಗಾಗಿ ಇದನ್ನ ಕೂಡ ನಾವು ಕ್ಲೀನ್ ಮಾಡಿ ನೋಡ್ತಾ ಇದ್ದೀವಿ. ಮುಂದೆ ಇದನ್ನ ಆ, ಮತ್ತೆ ಪ್ರೆಸ್ ಇಲ್ಲೆಲ್ಲ ನೋಡ್ಬೋದು ನೀವು. ಆ, ಬ- ಇದ್ರದ್ದು ಕಂಬದ್ದು ಆ, ಎಷ್ಟು ಬಿದ್ದಿದೆ ಅಂದ್ರೆ ಸುತ್ತಮುತ್ತ, ಇನ್ನ ಒಳಗಡೆ ಎಷ್ಟಿದೆ ಗೊತ್ತಿಲ್ಲ.
ಅವಶೇಷ.
ಹಾಗೇನೆ ನೀವು ಹಿಂದೆ ಬನ್ನಿ, ಅಲ್ಲಿ ಗಜಲಕ್ಷ್ಮಿದು ತುಂಬಾ ಚೆನ್ನಾಗಿರ್ತಕ್ಕಂಥ ವಿಗ್ರಹ ಇದೆ.
ಕಳಿ ಇವನ್ ಬ್ರಹ್ಮಪ್ಪ, ಇವನ್ ಕಳಿಬಾರ್ದು, ಇಂಪಾರ್ಟೆಂಟ್.
ಇರ್ತಕ್ಕಂಥದ್ದೆಲ್ಲ ಕಂಬಗಳು.
ಆ ಕಡೆ ಇಲ್ಲ.
ನಮ್ಮ ಇಲ್ಲಿರ್ತಕ್ಕಂಥ ಚಿರಸ್ಥಹಳ್ಳಿ ಗ್ರಾಮಸ್ಥರು, ಅದರಲ್ಲೂ ಮಲ್ಲಿಕಾರ್ಜುನ ಸ್ವಾಮಿಯವರು, ಕಲ್ಮಠ ಸ್ವಾಮಿಯವರು, ಅವ್ರ ಮಗ ನಮ್ಗೆಲ್ಲ ಆ, ಹೇಳ್ಕೊಡ್ತಾ ಇದ್ದಾನೆ, ಇಂತಿಂತಲ್ಲಿ ಇದೆ ನೋಡಿ ಬನ್ನಿ ಅಂತ ಹೇಳಿ ಬಂದ್ವಿ. ತುಂಬಾ ಅದ್ಭುತವಾಗಿರ್ತಕ್ಕಂಥದ್ದು. ಇಲ್ಲಿ ಒಂದು ವಿಗ್ರಹ ಇದೆ, ಅದಕ್ಕೆ ಕೈ ಮತ್ತೆ ರುಂಡ ಎಲ್ಲ ಹಾಕ್ಬಿಟ್ಟಿದ್ದಾರೆ. ನಮ್ಮ ಆ, ನಿಧಿ ಇದೆ ಅಂತ ಹೇಳಿ ಹಾಕಿದವ್ರು ಕಾಣತಾನೆ ಇಲ್ಲ.
ಒಂದ್ಸರಿ ಕಿತ್ತದ್ರ ಎಲ್ಲ ಜಾಗ.
ಸುತ್ತಮುತ್ತ ಎಲ್ಲ ಕಿತ್ತಿ ಬಿಸಾಕ್ತಾರೆ, ಎಲ್ಲ ಮಾಡ್ತಾರೆ. ಇದು ನೋಡಿ ವೀರ, ಇದು ಗಜಲಕ್ಷ್ಮಿ ಅದ್ಭುತವಾಗಿರ್ತಕ್ಕಂಥ ಶಿಲ್ಪ.
ತೊಂಬತ್ತರಾಗ.
ಇದೊಂದು ಶಿಲ್ಪವನ್ನೇ ನೋಡಿದ್ರೆ ಸಾಕು, ಈ ದೇವಸ್ಥಾನ ಎಷ್ಟು ದೊಡ್ಡದಿತ್ತು, ಹೇಗಿತ್ತು ಅನ್ನೋದು ಅರ್ಥ ಆಗುತ್ತೆ. ತುಂಬಾ ಅದ್ಭುತವಾಗಿರ್ತಕ್ಕಂಥ ಗಜಲಕ್ಷ್ಮಿ ಇದು. ಎಷ್ಟು ಸುಂದರವಾಗಿ ಕತ್ತಿದ್ದಾರೆ. ಆ, ಇದು ನೋಡಿದ್ರೆ ಕಲ್ಯಾಣಿ ಚಾಲುಕ್ಯರ ಕಾಲದ್ದೇ ಅನ್ನೋದು ಆ, ಒಂದು ರೀತಿಯಲ್ಲಿ ನಮಗೆ ಅನ್ಸುತ್ತೆ. ಆ, ಇಂಥ ಅದ್ಭುತವಾಗಿರ್ತಕ್ಕಂಥ ಶಿಲ್ಪ ಒರೇ ಒಂದೇ ಕಲ್ಲಲ್ಲಿದೆ ಅಂದ್ರೆ ಸುತ್ತಮುತ್ತ ಈ ದೇವಸ್ಥಾನ ಹೇಗಿತ್ತು ಅನ್ನೋದು ಕಲ್ಪನೆ ಮಾಡ್ಕೊಳ್ಳೋದು ಕೂಡ ನಮ್ಗೆ ಸಾಧ್ಯ ಇಲ್ಲ. ಅಷ್ಟು ಈಗ ಭಗ್ನಾವಶೇಷಗಳು ಆಗ್ಬಿಟ್ಟಿದಾವೆ ಇಲ್ಲಿ. ಅದಕ್ಕೆ ನಾವು ಹೇಳೋದು ಚರಿತ್ರೆಯ ಪ್ರಜ್ಞೆಯಲ್ಲಿ ಇರ್ಬೇಕು. ಯಾರು ನಮ್ಮ ಚರಿತ್ರೆಯನ್ನ ತಿಳ್ಕೊಳ್ಳೋದಿಲ್ಲ, ಇತಿಹಾಸವನ್ನ ತಿಳ್ಕೊಳ್ಳೋದಿಲ್ಲ, ಅವ್ರ ಮುಂದೆ ಇತಿಹಾಸ ರೂಪಿಸೋಕ್ ಸಾಧ್ಯ ಇಲ್ಲ ಅಂತೇಳಿ ಅಂಬೇಡ್ಕರ್ ಹೇಳ್ತಾರಲ್ಲ, ಅದೇ ತರ ನಾವೆಲ್ಲರೂ ಗೊತ್ತಿದ್ದು ಗೊತ್ತಿಲ್ಲದೇನೆ ಇಂಥ ಕೆಲಸಗಳು ಮಾಡ್ಬೇಡಿ. ದಯವಿಟ್ಟು. ಆ ನಿಧಿ ಹಾಗೆ ನಿಧಿ ಎಲ್ಲಿ ಸಿಗೋದಿಲ್ಲ ಈಗ. ಎಷ್ಟು ವರ್ಷಗಳ ಕಾಲ ನಿಧಿ ಇರೋಕ್ ಸಾಧ್ಯನೂ ಇಲ್ಲ. ಬಂದು ಗುಡಿಗಳನ್ನ ದೇವಸ್ಥಾನಗಳನ್ನೆಲ್ಲ ಹಾಳು ಮಾಡ್ತಾ ಇದೀರಿ, ಅದೆಲ್ಲ ಮಾಡಬೇಡಿ ಅಂತ ಈ ಮೂಲಕ ಕೇಳ್ಕೊತೀನಿ.